ಅಲ್ಲ, ಮೇವು ಹಾಕಿದ್ರೆ ದವನ್ಯಾಗ ಮೇವಿನ ಮ್ಯಾಗ ಹೆಂಡಿ ಹಾಕ್ತಾವ ದನಗಳು. ಒಂದು ಏನಪ್ಪ ವಿಚಿತ್ರ, ಸಾಕಾಗ ನೋಡ್ರಿ. ಈ ಕಡೆ ರಗಡ್ ಜಾಗ ಐತಿ ಹೆಂಡಿ ಹಾಕಾಕ, ಹೋಗಿ ಮೇವಿನ್ಯಾಗ ಹಾಕ್ತಾವ. ಶಿವಪ್ಪ ಸಾವುಕಾರ ಜೀತದಾಳ ನಾನೀಗದಟ್ಟ ಮಾಡಾವ. ಶಿವಪ್ಪ ಸಾವುಕಾರ ಜೀತದಾಳ ನಾನೀಗದಟ್ಟ ಮಾಡಾವ. ಹದ ನೋಡಿ ಹರಿಗೆ ಹಚಾವ, ಕುರಿಗೆ ತತಿ ನೋಡಿ ಬಿತ್ತಾವ. ಶಿವಪ್ಪ ಸಾವುಕಾರ ಜೀತದಾಳನ ನೀಗದಟ್ಟು ಮಾಡಾವ. ಹೈ ಏನಪ್ಪ, ಇನ್ನೇ ಹೊಡಿ ಹೋಗಿನಿ. ಈಗ ಇದಟ್ಟು ಹಂಡಿ ಮಾಡಿ ನೀರು ಕುಡಿಸಿ ಹೋಗ್ಬೇಕಿನ ಕಡೆ. ಕೈ ಎಮ್ಮಿ ಬ್ಯಾಡ ನೋಡ, ಹಾಕಿ ಹಿನ್ನಡಿ ಇಲ್ಲಿ ಹಾಕಿ, ಇಲ್ಲಿ ದವನೆ ಹಾಕ. ನಾವು ಹೋದ.
ಸುರೇಶ, ಏನ್ ಮಾಡತ್ತಿ?
ಸೊ ಏನಿಲ್ರಿ, ಹೆಣ್ಕಸ ಮಾಡೀನ್ರಿ ಮುಂಜಾನೆ ಮತ್ತೆ ಹೊಲಸು.
ಅಲ್ಲ, ಕೆಲ್ಸ ಮಾಡ್ದನ ಎಷ್ಟು ದನಿತಿ?
ಏ ಬಿಡ್ರಿ, ಯಾಕ್ರಿ? ಏ ಬಿಡ್ರಿ, ಬ್ಯಾವ್ರ ಮಾತ್ ಮತ್ತೆ ಬಿಸಿಲು ಅಂತ ಐತಿ ನೋಡ್ರಿ. ಇಲ್ರಿ, ನೀವು ಯಾಕೆ ಬಂದ್ರಿ ಬಿಸಿಲ ಹೊರಗೆ?
ನೀ ಇಟ್ಟೆಲ್ಲ ಕೆಲ್ಸ ಮಾಡಕ್ ಹೋಗ್ಬೇಡ ನೀನು, ನೀದಷ್ಟ್ ಮಾಡ್ ನೀನ್.
ಏನ್ರಿ ಮಾಲಕರು ಬಂದ್ರ ಚೀ ಚೀ ಮಾರಿ ಉಳ್ಯಾರ್ತೇನೆ ನೋಡ್ರಿ. ಗಾಡಿ ಹೆಂಡಿ ಎಲ್ಲಿ ಆಕೈತಿ ನೋಡ್ರಿ. ಮೇವು ಹಾಕಿನಿ, ಮೇವು ಹಂಗೆ ಬಿಟ್ಟೈತಿ.
ನೀ ಎಷ್ಟ ಹಸನ್ ಮಾಡಿದ್ರ ಇಡೀ ದಿನ ಅವ್ ಹಂಗ ಹೊಲಸಾಟ್ ಹಿಡ್ಸೇ ಬಿಡ್ತಾವ.
ಮತ್ತು ಹಂಗೆ ಹಂಗ್ರಿ, ಮತ್ತು ಮಾಡೋದು ಮಾಡೋಬೇಕಲ್ರಿ. ನೀವು ಯಾಕೆ ಬಂದ್ರಿ ಕಡೆ ಬಿಸಿಲಾಗ?
ನಾ ನಿನಗ್ ಮೊನ್ನೆ ಹೇಳಿದ್ನಲ್ಲ, ಒಂದ್ ವಾರ ಆದ್ಮೇಲೆ ಯೋಚನೆ ಮಾಡ್ಬಿಟ್ಟು ಹೇಳ್ತೀನಿ ಅಂದಿದ್ದೆಲ್ಲ, ಮತ್ತ ಏನು ಹೇಳಿಲ್ಲ, ಅದಕ್ಕ ನಾ ಕೇಳಾಕಂತ ಬಂದೆ.
ಹ್ಞೂ ರೀ, ನಿಮಗೆ ಮೊನ್ನೆ ತಿಳಿಸಿ ಹೇಳಿ ನೀವು ನಾನು ತಲೆ ಅಂತ ತೆಗದೇ ಇಲ್ರಿ.
ಈ ಹೆಂಗ್ ತಲೆಗಿನ್ ತೆಗಿಯಕಾಗತ್ತ
ಏ ನಾ ಸುಮ್ ಟೈಮ್ ಪಾಸ್ ಸುಮ್ ಚೇಷ್ಟಿ ಮಾಡ್ಯಾರ ನಾ ಮಾಡಿ ನೀವು ಅಲ್ರಿ, ಸೀರಿಯಸ್ ಹೋಗ್ಬೇಡ್ರಿ ಹಂಗೆ.
ನೋಡು. ನನಗ ಹುಡ್ಗಾಟ್ ಮಾಡೋದು ನನಗ್ ಗೊತ್ತಿಲ್ಲ, ನಂಗ ಏನೋ ಇದ್ರು ಡೈರೆಕ್ಟ್ ನಾ ಸೀರಿಯಸ್ ಆಗಿ ಹೇಳತ್ತೀನಿ.
ಹ್ಞೂ, ಅಲ್ಲಿ ಬಂದ್ಗಿಂದಾರ್ರಿ ನಿಮ್ಮ ಅಣ್ಣಾರು ನಿಮ್ಮ ಅಪ್ಪರು ಯಾರು ಸಾವ್ಕಾರರು.
ಅವ್ರ ಮನ್ಯಾಗ ಅದಾರ ಹೇಳ್ರಿ, ಅವ್ರ ಯಾಕೆ ಬರ್ತಾರ? ಅಲ್ಲಿ ಮನ್ಯಾಗ ಅದಾರ, ದೊಡ್ಡ ಮನ್ಯಾಗ ಅದಾರ ಅವ್ರು.
ಪೂಜೆಯವರ ಇದು ಚಲೋ ಅಲ್ರಿ. ಅಲ್ಲ, ನೀವು ಎಲ್ಲಿ ನಾವೆಲ್ಲಿ, ನಿಮ್ಮ ಮೊನ್ನೆ ಹೇಳಿನ್ರಿ, ನೀವು ಇನ್ನ ತಲೆ ಅಂತ ತೆಗದೇ ಇಲ್ರಿ.
ನೋಡ್ ಸುರೇಶ, ನನಗ ಪದೇ ಪದೇ ನೀವೆಲ್ಲಿ ನಾ ಎಲ್ಲಿ ಅಂತ ಹೇಳಕ್ ಹೋಗ್ಬೇಡ.
ಹ್ಞೂ ರೀ,
ಮನ್ಸ್ ಎಲ್ಲಾರ್ದು ಒಂದ, ಊಟ ಮಾಡೋದು ಎಲ್ರು ಒಂದ. ನಾವ್ ದೊಡ್ಡವ್ರದೀವಿ ಅಂತ ಹೇಳಿ ಬ್ಯಾರೆ ಬ್ಯಾರೆ ತಿಂತೀವಿ ನಾವ್. ಅದ ಅನ್ನ ಸಾಂಬಾರಲ್ಲ, ನೀನು ಅದ್ನ ತಿಂತೀಯಲ್ಲ.
ಬಾ ಹೇಳಕ್
ನಾ ಹೇಳಿ ನನ್ನ ಯಾವಾಗಾರ ನೀನು ನಾ ಭಾಳ ದೊಡ್ಡಕ್ಕಿದೀನಿ, ಭಾಳ ಸಾವ್ಕಾರ ಅದೀನಿ ಅಂತ ತೋರ್ಸ್ಕೊಳಂಗಿಲ್ಲ. ನಮ್ಗೆ ಎದಕ್ ಬೇಕ? ನಮ್ ಮನ್ಸ್ ಚೆನ್ನಾಗಿರತ್ತ ಆಯ್ತು. ನೋಡು, ದುಡ್ಡಿಗಿ ಮತ್ತೆ ಈ ಪ್ರೀತಿಗಿ ಹೊಲ್ಸಾಕ್ ಹೋಗ್ಬೇಡ ಒಟ್ಟ. ನೋಡ್ ಸುರೇಶ, ನನಗೆ ಕಸ್ಬಾರಿಗೆ ಹಿಡ್ಕೊಂಡ ನೀ ಹಿಂಗೆಲ್ಲಾ ಮಾಡೋದ್ ನನ್ಗೆ ನೋಡಕ್ ಆಗಂಗಿಲ್ಲ. ನಾ ಎಲ್ಲಾರ್ದ ನೀ ಬೇಕಾದ ಕೆಲ್ಸ ಮಾಡ ಹೋಗಿ.
ಹೆಂಗ್ರಿ ಸಾವ್ಕಾರ್ತಾರ?
ಕಸ್ಬಾರಿಗೆ ಹೋಗೋದ್ ಬಾ ನೀನ, ಕೊಡು, ನಾನ್ ಕಸದ್ ಇಡ್ತೀನಿ ನೋಡ್ ಮತ್ತೆ.
ಅಯ್ಯೋ
ಇಟ್ಟು ಬಾ, ಬಾ ಆ ಕಡೆ.
ಅಪ್ಪರಿ ಇದನ್ನ ಪೈಪ್ ಅದ ಹೋಗಿತ್ತನ ಕಡಿ. ಅಲ್ಲ ನೀವು ಹೋರಿ, ಬಿಸಿಲಾಗ ಯಾಕೆ ಬಂದಿರಿ? ನಿಮ್ಗೆ ಎಷ್ಟು ಹೇಳ್ಬೇಕು ನಾನು? ಒಟ್ಟು ಜೀತ ಬಿಡಿಸ್
ನೋಡು ಸುರೇಶ, ನಾನ್ ನಿನ್ ಜೊತೆ ಮಾತಾಡ್ಬೇಕಾದ್ರ ಬಿಸಿಲು ನೋಡಂಗಿಲ್ಲ, ಏನು ನೋಡಂಗಿಲ್ಲ. ಬಾಯ್.
ನಾನು ಒಟ್ಟು ಊರು ಬಿಡ್ಸಂಗೆ ಕಾಣ್ತೀರಿ ನೀವು ಒಟ್ಟ.
ಊರ್ ಯಾಕೆ ಬಿಡಿಸ್ತಾರ? ಕೂತ್ಕೋ.
ನಾರ್ಯಾ ಏ ಅಲ್ರಿ, ನೀವು ಕೂತ್ಕೋರಿ, ನೀವು ಕೂತ್ಕೋರಿ, ನೀವು ಕೂತ್ಕೋರಿ.
ಆತ್ ಬಿಡು, ನಾನಾ ಕುಂದಿರ್ತೀನಿ.
ಬರೀ ನಿಮ್ಗೆ ಒಂದು ಮಾತು ಹೇಳ್ತಾನೆ ನಾನು. ಹಿಂಗ್ಯಾಕೆ ಮಾಡತ್ತೀರಿ ನೀವೇನು? ಬೇಕಾದ್ಲೆ ಮಾಡತ್ತೀರಿ ಏನು ಹಂಗ್ರಿ?
ಏ ಬೇಕಂತ ಯಾರ್ ಮಾಡ್ತಾರ? ಇಷ್ಟಪಟ್ಟಿನಿ ಅದಕ್ಕೆ ಹೇಳ ಹತ್ತೀನಿ ನಾನು. ನೀನ ಒಟ್ಟೆ ಇದು ಮಾಡ ಹತ್ತಿಲ್ಲ, ತಲೆ ಹಾಕೊಳ ಹತ್ತಿಲ್ಲ ಅದನ್ನ. ನಾನ್ ಹಿಂಗ ಹೇಳ ಅಂದಿದ್ನಿಲ್ಲ
ಅಲ್ರಿ, ನನ್ನ ಮುಂದೆ ಹೇಳತ್ತೀರಿ, ನಿಮ್ಮ ಅಪ್ಪ ನಿಮ್ಮ ಅಣ್ಣ ಗೊತ್ತಾರ ನಾನು ಬಿಡ್ತಾರೇನ್ರಿ ಅವರು?
ನೋಡ, ನನ್ನ ಅಪ್ಪ ಅಮ್ಮ ಯಾರ್ದು ನನ್ ತಲೆ ಹಾಕೊಳಂಗಿಲ್ಲ. ನಮ್ಮ ಅಪ್ಪ ನನ್ನ ಅಣ್ಣಗೆ ಹೇಳ್ಕೊಳ್ಳೋದು ನಂಗೆ ಗೊತ್ತೈತಿ. ಅದನ್ನ ನೀನ್ ಟೆನ್ಷನ್ ತಗೋ, ನಾ ಹೇಳ್ತೀನಿ, ಇರೋದನ್ನ ಹೇಳ್ತೀನಿ.
ಏನು ಹೇಳ್ತೀರಿ ನೀವು? ಏನಂತ ಹೇಳ್ತೀರಿ? ನಿಮ್ಮನ್ನು ಶಾನೆ ಹೇಳಿದ್ರಿ, ನಿಮ್ಮನ್ನು ಬಡಿತಾರ, ನಮ್ಮನ್ನು ಬರ್ತಾ ಬಡ್ದು ದುಡ್ಡು ಪಗಾರ ಕೊಡಂಗಿಲ್ಲ, ಹಂಗೆ ಊರು ಬಿಟ್ಟು ಕಳಿಸಿ ಬಿಡ್ತಾರ
ನೋಡು, ನನ್ಗೇನೋ ಒಂದ್ ಗಂಡ್ ನೋಡ್ಯಾರ ಅಂತ, ಅವ್ರನ್ನ ಭಾಳ ಬಿಸ್ನೆಸ್ ಮ್ಯಾನ್ ಅದಾರ ಅಂತ ಒಂದ್ ವಾರ ಟೈಮ್ ಕೊಟ್ಟಿನಿ ನಾನು ಅವ್ರಿಗೆ.
ನಿಮಗ್ರಿ.
ಒಂದ್ ವಾರ ಟೈಮ್ ನಾನು ಯಾಕೆ ಕೊಟ್ಟಿನಿ ಅಂದ್ರ, ನೀ ನನಗೆ ಯೋಚನೆ ಮಾಡ್ಬಿಟ್ಟು ಹೇಳ್ತೀನಿ ಅಂತ ಅಂದಿದ್ಯಲ್ಲ, ಅದ್ರಗೋಸ್ಕರ ನಮ್ಮ ಅಪ್ಪಗ ನಾನು ಒಂದ್ ವಾರ ಟೈಮ್ ಕೊಟ್ಟಿನಿ, ಯೋಚನೆ ಮಾಡಿ ಹೇಳ್ತೀನಿ ಅಂತ.
ಸೀರಿಯಸ್ ಹೋತಂಗಾರ ಮ್ಯಾಟ್ರ್ ಇದು.
ಸೀರಿಯಸ್ ಅಲ್ಲ, ನಾನು ಹುಡುಗಾಟ ಮಾಡಕ್ಕೆ ಹುಚ್ಚ ಹಿಡ್ದೈತೆ ನನಗ.
ಪೂಜಾ ಅವ್ರ ನಿಮ್ ಗಂಡು ನೋಡಾತರತ್ರಿ, ಏನು ಮಾಡ್ತಾರತ್ರಿ?
ನಂಗ ಪದೇ ಪದೇ ತಲೆ ತಿನ್ಬ್ಯಾಡ್ರಿ. ಅವ್ರ ಏನ್ ಮಾಡ್ಲಿ, ಏನಾರ ಹಾಳಾಗ್ ಹೋಗ್ಲಿ, ನಿನ್ ವಿಷಯ ಅಷ್ಟೇ ಮಾತಾಡ.
ನಿಮ್ಮ ಭವಿಷ್ಯ ರೀ, ನೀವು ಹೋಗಿ ಕಣ್ಣಾರೆ ಅವ್ರು ನೋಡ್ರಿ, ಚಂದಿದ್ರ ಅಟ್ಟ ಹ್ಞೂ ಅನ್ರಿ.
ನನಗ ಅಂದ ಚಂದ ಬೇಕಾಗಿಲ್ಲ, ನಂಗ್ ಗುಣ ಮುಖ್ಯ.
ಗುಣ ಯಾರು ನೋಡ್ತಾರ್ರಿ ಈಗ? ಅವ್ರು ನೋಡಂಗಿಲ್ಲ.
ನೋಡ್ತಾರ ಬಿಡ್ತಾರ ಗೊತ್ತಿಲ್ಲ, ಅಂದ ಚಂದ ನೋಡ್ ಹೋದವ್ರು 4 ದಿನ ಇರ್ತಾರ, 5ನೇ ದಿನಕ್ ಮನ್ಯಾಗ ಬಂದ್ ಕೂತಿರ್ತಾರ. ಅಂತವ್ರು ಬಹಳ ಜನ ಅದಾರ. ನಂಗ್ ಅಂತವ್ರು ಬೇಕಾಗಿಲ್ಲ. ನಂಗ್ ಒಳ್ಳೆ ಮನ್ಸ್ ಬೇಕ, ಜೀವನ ಪೂರ್ತಿನೂ ಅವ್ರ ಜೊತೆನ ಇರ್ಬೇಕ.
ಹಾಂ, ನಿಮ್ಮ ಅಪ್ಪಾರು ನಿಮ್ಗೆ ಅನುಕೂಲ ಮತ್ತು ನೀವೇನಂದ್ರ ಅವ್ರಿಗೆ?
ಒಂದ್ ವಾರ ಟೈಮ್ ಕೊಟ್ಟಿನಿ ನಾನು, ಯೋಚನೆ ಮಾಡ್ಬಿಟ್ಟು ಹೇಳ್ತೀನಿ.
ನಿಮ್ಮ ಅಪ್ಪಾರಿಗೆ ನಿಮ್ಮ ಅಣ್ಣಾರಿಗೆ ಹೇಳಾಕ ಒಂದು ವಾರ ಟೈಮ್ ತೊಗೊಂಡ್ರಿ ನೀವು.
ಯಾಕಂತಂದ್ರ ನೀ ಯೋಚನೆ ಮಾಡ್ಬಿಟ್ಟು ಹೇಳ್ತೀನಿ ಅಂದಿದ್ಯಲ್ಲ.
ನಾನು ಕೇಳಿ ಅಲ್ಲಿ ಹೇಳೋರು. ಅಯ್ಯೋ, ನೀವು ಸಣ್ಣವ್ರಿದ್ರು ನನಗಿಂತ ಭಾಳ ಹುಷಾರಿದಾರೆ ನೋಡ್ರಿ ಸಾವ್ಕಾರ್ತಾರ.
ಅದೆಲ್ಲ ಹೋಗ್ಲಿ, ಇವಾಗ ನೀ ಏನ್ ಅಂತ ಹೇಳ ನನಗೆ.
ಏನು ಹೇಳ್ಬೇಕ್ರಿ, ನನಗೆ ವಿಚಿತ್ರ ಆಗೈತ್ರಿ. ನಿಮ್ಮನ್ನ ಎಲ್ಲರ ಕರ್ಕೊಂಡು ಹೋಗಿ ಲಗ್ನ ಆದ್ರೆ ನನಗೆ ತಿನ್ನಾಕ ಕೂಳಿಲ್ಲ, ಇರಾಕ್ ಮನಿ ಇಲ್ಲ, ಏನು ಹೊಲ ಇಲ್ಲ.
ನೀವ್ ಅದನ್ನೆಲ್ಲ ಯಾಕೆ ಚಿಂತೆ ಮಾಡ್ತೀರಿ? ನಾನ್ ಇರ್ಬೇಕಾದ್ರ ಒಂದ್ ಹೊತ್ತು ಊಟ ಹಾಕಕ್ ಆಗಂಗಿಲ್ಲ. ನಾನ್ ಯಾವ ನಿನಗ್ ಯಾವ್ದು ನಿನ್ ನೆಲ್ದಾಗ ಮಲಗಿಸಿದ್ರು ನಾನ್ ಮಲಗ್ತೀನಿ. ಎಲ್ಲಿ ಊಟ ಪರವಾಗಿಲ್ಲ, ಒಂದ್ ದಿನಕ್ 3 ಟೈಮ್ ಊಟ ಮಾಡಾಕ ಒಂದ್ ತುತ್ತು ಇದ್ರುನು ಸಾಕು.
ಹಿಂಗ ಹೇಳಿ ಭಾಳ ಮಂದಿ ಲವ್ ಮಾಡಿ ಓಡಿ ಹೋಗಿ ಅದೊಂದು ದಿಕ್ಕು ಅದೊಂದು ದಿಕ್ಕು, ಮಕ್ಳು ಒಂದ್ ಕಡೆ ಅವೊಂದ್ ಕಡೆ ಆ ದಿಕ್ಕಾಪಾಲಾಗಿ ಸಂಸಾರ ಹಾಳಾಗಿ ಹೋಗ್ಬಿಟ್ಟವ್ರಿ. ನಾ ಭಾಳ ಕೇಳಿ ನಿಂತಾವ ಲವ್ ಸ್ಟೋರಿ.
ಅದು ಬೇರೆದವ್ರು, ನಾನ್ ನಮ್ದ್ ಹೇಳತ್ತೀನಿ. ಎಲ್ಲಾರು ಒಂದೇ ತರ ಇರಂಗಿಲ್ಲ ಸುರೇಶ.
ಸಾವ್ಕಾರ್ತಾರ, ನನ್ಗೆ ಯಾಕೋ ಇಷ್ಟೊತ್ತನ ಇಷ್ಟು ದಿನ ಸೀರಿಯಸ್ ಇದ್ದಿದ್ದಿಲ್ಲ, ಈಗ ಇದನ್ನ ಕೇಳಿ ನನಗೂ ಸೀರಿಯಸ್ ಆಗಿಬಿಡ್ತು. ನಾನು ಏನು ಹೇಳ್ಬೇಕು ಗೊತ್ತಾಗೋಲ್ದು. ನನಗೂ ಸ್ವಲ್ಪ ಟೈಮ್ ಕೊಡ್ರಿ.
ಏ ಇಷ್ಟು ದಿನ ತಗೊಂಡಿ ಅಲ್ಲ, ಒಂದ್ ವಾರ ತಗೊಂಡಿ.
ನಾ ಸುಮ್ಮ ಹೋಗ್ಬಿಡ್ತೇನೆ, ನಾನು ಬಿಟ್ಟು ಬಿಡ್ರಿ, ಇವತ್ತು ರಾತ್ರಿ ಹೋಗ್ಬಿಡ್ತಾನೆ, ಇಲ್ಲಿಕ್ಕಿಲ್ಲ ಬೇಡ ಬೇಡ ನನಗೆ.
ಹೋಗ್ಬಿಡ್ತೀನಿ ಗೀ ಬಿಡ್ತೀನಿ, ಹೋಗೋದು ಒಟ್ಟ ಮಾತ ತೆಗಿಬೇಡ ನೀನು. ಏನಂತ ನಂಗೆ ಹೇಳು, ಹೆದ್ರಕ್ ಹೋಗ್ಬೇಡ ನೀ ಒಟ್ಟ.
ನಾ ಹೇಳ್ತೀನಿ ನೋಡ್ರಿ ನಿಮ್ಗೆ, ನಾಳೆ ಹೇಳ್ತೀನಿ ನೋಡ್ರಿ.
ನಾಳಿಲ್ಲ, ಸಂಜೆ ಮುಂದೆ ಹೇಳ್ತಿ.
ನಾಳೆ ಗ್ಯಾರಂಟಿ ರೀ, ಪ್ರಾಮಿಸ್ ರೀ, ನಾಳೆ ಹೇಳ್ತೇನೆ ರೀ.
ಸಂಜೆ ಮುಂದೆ ಹೇಳ್ತಿ. ನಮ್ಮಪ್ಪ ಇವತ್ ಕೇಳೇ ಹೇಳ್ತಾನ ನಂಗೆ ಸಂಜೆ ಮುಂದೆ.
ಹಾಂ ಆಯಿತು, ಸಂಜೆ ಮುಂದೆ ಹೇಳ್ತೇನೆ ರೀ. ಒಟ್ಟು ಸೂರ್ಯ ಮುಣ್ಗೋಕ ರೀ ನಿಮ್ಗೆ ಹೇಳ್ತೀನಿ. ನೀವು ಬೇಕಾದ್ರೆ ಸಂಜೆ ಮುಂದೆ ಕಡೆ ಬಾಳಿ ಪಡೆದ ಕಡೆ ಆ ಕಡೆ ಕೆಳಗೆ ವಡ್ಡಿನ ಕಡೆ ಬರ್ರಿ, ನಿಮ್ಗೆ ಸಂಜೆ ಮುಂದೆ ಹೇಳ್ತೇನೆ.
ಹಾ, ಅಲ್ಲಿ ಬರ್. ಆಯ್ತು, ನೀ ಕೆಲಸ ಮುಗಿಸ್ಕೊಂಡು ಊಟಕ್ಕೆ ಬಾ ಮನೆಗೆ, ನಾ ಮನೆಗೆ ಹೋಗಿರ್ತೀನಿ. ಅಲ್ಲಿ ಮ್ಯಾಲಿನ ಮನೆಗೆ ಬಾ.
ಆಯ್ತು ಆಯ್ತು ಆಯ್ತು. ಹಾಂ ಹಾಂ ರೀ. ಹುನಗಾಡಪ್ಪ ಸಾವ್ಕಾರ್ತಿ, ನಾ ನೋಡಿ ಕಿಸೆದಾಗ 10 ಪೈಸೆ ರೊಕ್ಕಿಲ್ಲ. ಇವನವನು ಇವತ್ತು ಈ ಊರು ಮುಂದಿನ ಯಾವ ಊರು ಅನ್ನೋದು ನನಗೂ ಗೊತ್ತಿಲ್ಲ. ಈ ಮನೆ ಸಾವ್ಕಾರ್ತಿ ಸೀರಿಯಸ್ ಲವ್ ಮಾಡಕತ್ತಪ್ಪ ನಾನು. ಇದೇನು ಸೀರಿಯಸ್ ಹೋತ್ ಮ್ಯಾಟ್ರ್, ನಾ ಅಲ್ಲಾರ್ದ ಮತ್ತೆ ಯಾವ್ರ ಈ ನನ್ನ ಜಾಗದಾಗ ಇದ್ರಂದ್ರೆ ಇದೇ ಸಿಕ್ ಚಾನ್ಸ್ ಅಂತೇಳಿ ಮೌಕಾದಾಗ ಚೌಕ ಹೊಡ್ಕೊಂಡು ಹೋಗ್ಬಿಡ್ತಿದ್ದಾವ. ಏ ಬ್ಯಾಡಪ್ಪ, ಹಂಗೆ ಮಾಡೋದು ಬೇಡ, ನಿಯತ್ನಿಂದ ಇರೋನು, ದೇವ್ರು ಎಲ್ಲಿ ದಂಡಿಗೆ ಹಸ್ತಾನ ಹಸ್ತಾನ. ಏನು ಸಂಜೆ ಮುನ್ನ ಏನಾರ ಪ್ಲ್ಯಾನ್ ಮಾಡಿ ಮಾಡಬೇಕು ನಾವು ಒಂದಿಲ್ಲ ಸಾವ್ಕಾರ್ತನ ಬಿಡಂಗಿಲ್ಲ ಆಕಿ. ನಾನು ಏನರ ಇದು ಮಾಡ್ತಾಳಾಕಿ.
ಪೂಜಾ, ಬಾರ್ ಬೈ, ಹೊರಗೆ ಬಾ ಇಲ್ಲಿ.
ಏನಾತಪ್ಪ?
ಈಗ ಮೊನ್ನೆ ವಾಟ್ಸಪ್ಗೆ ಫೋಟೋ ಕಳ್ಸತ್ ಹೇಳಿದ್ರು ಅವ್ರು, ನೀನು ಫೋಟೋ ಕಳ್ಸೀನಿ. ಅವ್ರಿಗೆ ನೀ ಮನ್ಸಿಗೆ ಬಂದಿ ಅಂತ ಹೇಳಕತ್ತಾರ ಮತ್ತು ಹೊಳ್ಳಿ ಫೋನ್ ಹಚ್ಚಿ ಕೇಳಕತ್ತಾರ. ನೀ ಒಂದು ವಾರ ಟೈಮ್ ಹೇಳಿದ್ದಿ ನನಗೆ, ವಿಚಾರ ಮಾಡಿ ಹೇಳ್ತೇನೆ ಅಂತೇಳಿ. ಏನಾತು?
ನೋಡಪ್ಪ, ನನಗ ಇಷ್ಟ ಆಗಂಗಿಲ್ಲ ಇಷ್ಟು ಜಲ್ದಿ ನಾ ಮದ್ವೆ ಗಿದ್ವಿ ಮಾಡ್ಕೊಳಂಗಿಲ್ಲ. ನಾ ಸಂಜೆ ಮುಂದೆ ಏನಂತ ಹೇಳ್ತೀನಿ, ಇಲ್ಲಾಂದ್ರೆ ನಾ ಮುಂಜಾನೆ ಹೇಳ್ತೀನಿ ಏನಂತ.
ಮೊನ್ನೆ ಕೇಳಿದಾಗ ಏನು ಹೇಳಿದಿ? ಒಂದು ವಾರ ಹೇಳಿದಿ. ಈಗ ಕೇಳಕತ್ತನ ಸಂಜೆನಾಗತ್ತೀನಿ.
ನನ್ನ ಮುದ್ದಿನ ತಂಗಿ ಶಾನೆ ಅವ ಒಪ್ಪೋರ ಅವ, ಹೆಂಗ್ಯಾಕ್ ಮಾಡ್ತಿ?
ಅಣ್ಣ, ನೀವು ಹಂಗಂದ್ರ ನಾ ಒಪ್ಕೊಳಕಾಗತ್ತೇನ? ಜೀವನ ಪೂರ್ತಿ ಜೀವನ ಮಾಡಕ್ಕೆ ನಾನು ಅದೀನಿ ಅಲ್ಲಿ, ನೀವೇನ್ ಬಂದಿರ್ತೀರ ನಂಗೆ ಇಷ್ಟ ಇಲ್ಲ.
ನಿನಗೆ ಒಂದು ವಾರ ಟೈಮ್ ಕೊಟ್ಟತ್ತಿಲ್ಲ.
ನೀ ಹೇಳ್ದಂಗೆ ಎಲ್ಲಾ ತರ ಕೇಳ್ಕೊತ ಬಂದೇವಿ.
ಅವ್ವ
ಇದು ಒಂದ್ ಮಾತು ನಡೆಸ್ಕೊಂಡ್ ನಮ್ದು.
ಸರಿ ಅಣ್ಣ, ನೀವು ತಂಗಿಗೋಸ್ಕರ ಏನ್ ಬೇಕಾದೆಲ್ಲ ಮಾಡ್ತೀರಿ, ಮತ್ ಇಷ್ಟು ದಿನ ನಂಗ ಮುದ್ದಾಗ್ ಸಾಕಿರಿ. ನಾನು ಒಂದ್ ಮಾತು ಹೇಳ್ತೀನಿ, ನಡ್ಸ್ಕೊಡ್ತೀರಿ? ನಡ್ಸ್ಕೊಡ್ತೀರಪ್ಪ?
ಏನು?
ಮಾತ್ ಕೊಡ್ರಿ ನಂಗೆ ಫಸ್ಟ್.
ಏ ಮೊದಲು ಏನಂದ್ರೆ ಹೇಳ್ಬೇಕು, ಹಂಗ ಮಾತು ಕೊಡಂದ್ರೆ
ನೀವು ಹೇಳ್ರಿ,
ಹೇಳ್ತೇವೆ. ಎಲ್ಲ ಮಾಡೋದು ನೀನು ಒಳ್ಳೇದಕ್ಕೆ ಮಾಡಾಕತ್ತೀವಿ ಈಗ ನಾವು.
ನೀವು ಮಾತ್ ಕೊಡ್ರಿ,
ಫಸ್ಟ್ ನೀ ಹೇಳವ, ಆಮ್ಯಾಗ ನಾವು ಮಾತು ಕೊಡ್ತೇವೆ.
ನೀವು ಮಾತ್ ಕೊಡ್ರಿ, ಆಮೇಲೆ ನಾ ಹೇಳ್ತೀನಿ.
ಮಾತೇನು ಕೊಡೋದಿಲ್ಲ ಈಗ.
ಆತ್ ಬಿಡು, ನೀವು ಮಾತ್ ಕೊಡ್ಲಿಲ್ಲ ಅಂದ್ರೂ ನಡಿತೈತಿ. ನಾ ಒಬ್ಬರನ್ನ ಇಷ್ಟಪಟ್ಟೀನಿ.
ನೀನ
ಹೋಲ್ ಬಿಡುವ ತಂಗಿ, ಅವ ಎಂಥವ್ರ ಅದಾನ?
ನೋಡಕ್ಕೆಲ್ಲ ಚಲೋ ಅದಾನ, ಗುಣದಾಗೆಲ್ಲ ಮಸ್ತ್ ಅದಾನ, ಮನಸ್ಸೆಲ್ಲ ಮಸ್ತ್ ಐತಿ.
ಇಂಜಿನಿಯರ್ಕಿ ಮಾಡ್ತಾನೋ ಇಲ್ಲ ಡಾಕ್ಟರ್ಕಿ ಮಾಡ್ತಾನೋ?
ಯಾವನು ಮಾಡಂಗಿಲ್ಲವ. ಮತ್ತ ಯಾರು ಇಲ್ಲಪ್ಪ, ನಮ್ಮ ಮನ್ಯಾಗ ಅದಾನಲ್ಲ ಜಿತ್ತದಾಳಗಿ ಸುರೇಶ್, ಅವಂಗ ಲವ್ ಮಾಡತ್ತೀನಿ ನಾನು.
ಸುರೇಶ, ಪೂಜಾ, ನೀ ಏನ್ ಮಾತಾಡಕತ್ತಿ? ಸ್ವಲ್ಪ ಮೈ ಮೇಲೆ ಅರೂರ ಐತಿಲ್ಲಟ.
ಎಲ್ಲ ನೋಡಪ್ಪ, ನಾನು ಅವ್ನ್ ಭಾಳ ಅಂದ್ರೆ ಭಾಳ ಇಷ್ಟಪಡತ್ತೀನಿ. ಅವ ನಂಗೆ ಚೆನ್ನಾಗಿ ನೋಡ್ಕೊಂತಾನಂತ ನಂಬಿಕೆ ಐತಿ. ನೀವು ನೌಕರಿದವ ರೊಕ್ಕ ನೋಡಿದ್ರ ನನ್ ಬಾಳೆ ಸುದ್ದಾಗಂಗಿಲ್ಲ. ಅವ್ರ 4 ದಿನಕ್ಕೆ ಮಾತ್ರ ಚಲೋ.
ಅಲ್ಲ, ನಮ್ಮ ಮನಿಗ್ ಕಸ ಬೆಳಿತಾನವ.
ಹಂಗ ಹೇಳಕ್ ಹೋಗ್ಬೇಡಪ್ಪ.
ಅಂತವನ ನೀ ಇಷ್ಟಪಡಕತ್ತಿ ಆ ತಂಗಿ?
ಅಲ್ಲ, ಊರಾಗ ನಾಲ್ಕು ಮಂದಿ ಏನಂತಾರ ನನಗ? ಉಗುಳ್ತಾರ ನಾಲ್ಕು ಮಂದಿ ನನಗ.
4 ಮಂದಿ ಇಲ್ಲಂದ್ರ ಕೊಡ್ತಾರನಪ್ಪ ನಮಗ.
ಅಲ್ಲ, ಪ್ರೆಸ್ಟೇಜ್ ನೋಡ್ಕೋ ಬೇ, ಡಿಮಾಂಡ್ ನೋಡ್ಕೋಟ.
ನಾನ್ ಡಿಮ್ಯಾಂಡ್ ನೋಡಂಗಿಲ್ಲಪ್ಪ, ನಂಗೆ ಒಳ್ಳೆ ಮನ್ಸವ್ರು ಬೇಕು.
ನೋಡು ತಂಗಿ, ಮುಂದ್ ಭವಿಷ್ಯ ನಿನ್ನ ಕೈಯಾಗೈತಿ. ನೋಡು ತಂಗಿ, ಅವ್ರ ಲಗ್ನ ಏನ್ ಮಾಡ್ತಿ? ಇರಾಕ ಮನಿ ಇಲ್ಲ, ದುಡ್ದನಂದ್ರ ಹೊಲ ಇಲ್ಲ, ನಾಲ್ಕು ಮಂದ್ಯಾಗ ಅಡ್ಡಾಡ್ಬೇಕಾದ್ರೆ ಕಿಮ್ಮತ್ ನೋಡ್ತಾರ. ವಿಚಾರ ಮಾಡ.
ಅಪ್ಪ, ನಾ ವಿಚಾರ ಮಾಡಾಕ ಏನೂ ಇಲ್ಲ, ಎಲ್ಲ ವಿಚಾರ ಮಾಡ್ಬಿಟ್ಟ ಈಗ ನಿಮ್ಮ ಹತ್ರ ಹೇಳತ್ತೀನಿ ನಾನು. ನೋಡಪ್ಪ, ಏನೂ ವಿಚಾರ ಮಾಡಾಕ ಏನೂ ಇಲ್ಲ. ನಿನಗ ತಂಗಿ, ನಿಮಗ ಮಗಳು ಚಲೋ ಇರ್ಬೇಕಂತಂದ್ರ ಮುಂದ್ ನಿಂತು ಲಗ್ನ ಮಾಡಿ ಕೊಡ್ರಿ ನನಗ. ಅಷ್ಟು ನೀವು ಮಾಡಾಕಾಗ್ಲಿಲ್ಲ ಅಂದ್ರ ನಾ ಬ್ಯಾರೆ ಮಾಡ್ಬೇಕಾಗತ್ತ.
ನೀ ಬ್ಯಾರೆ ಮಾಡ್ಬೇಕಂತ ಅಷ್ಟು ದೂರ ಮುಂದೆ ಹೊಡೆದ ಬಿಟ್ಟಿ ಈಗ.
ಅಷ್ಟು ದೊಡ್ಡಕಿನಾಗಲ್ಲಪ್ಪ ನಿನ್ ಮಗಳೀಗ.
ದೊಡ್ಡಕಂತಲ್ಲ ಅಣ್ಣ, ನೀವ್ ಹೇಳ್ದಂಗ ಕೇಳ್ಕೊಂಬಂದಿನಿ ಇಷ್ಟು ದಿನ. ನಮಗೂ ಒಂದ್ ಮನ್ಸಂತ ಇರತ್ತ, ನಮಗೂ ಇಂತಿಂತಾವೆಲ್ಲ ಇರ್ತಾವ.
ಅಲ್ಲ,
ನೋಡು ತಂಗಿ, ನೀ ವಿಚಾರ ಮಾಡ್ಕೋ, ಹೆಜ್ಜೆ ಇಡು. ಅಂತ ಲಗ್ನ ಏನ್ ಉಣ್ಬೇಕಂತ ಮಾಡಿ ನೀನ?
ಲಗ್ನ ಆಗಿದ್ಮೇಲೆ ಎಲ್ರು ಚೆನ್ನಾಗ್ ನೋಡ್ಕೋತಾರಪ್ಪ, ನಮಗೂ ಹೆಂಡತಿ ಮಕ್ಳದಾರ ಅಂತ ದುಡ್ಕೊಂಡ್ ಹೋಗ್ತಾರ.
ನಾವ್ ಇವತ್ತ ನಮ್ಮ ಹೊಲ ಬಿಡಿಸಿದೇವ್ ಅಂದ್ರ ನಾಳೆಗೆ ಮತ್ತೊಬ್ಬರ ಹೊಲಕ್ ಹೋಗ್ಬೇಕವ.
ಅಪ್ಪ, ಅವ್ನ್ ದುಡಿಯಾಕ ಆಗ್ಲಿಲ್ಲ ಅಂದ್ರ ನಾ ರಗಡ್ ಸಾಲಿ ಕಲ್ತೀನಿ, ನಾ ದುಡ್ದು ಸಾಕ್ತೀನಿ ಅವಂಗ, ಅದ್ರಾಗ ಅವ ಬದುಕ್ತಾನ, ಇಬ್ರು ಕೂಡ ಚಲೋ ಇರ್ತೀವಿ.
ಈಗ ನೀ ಎಲ್ಲಾ ವಿಚಾರ ಮಾಡೇ ಬಿಟ್ಟಿ ಈಗ.
ಮಾಡಿನಪ್ಪ, ಮಾಡ್ಬೇಕಾಗತ್ತ.
ಹೌದು, ಅವಾಗ ಈ ವಿಷಯ ಅವಂಗಾರ ಹೇಳಿನ?
ಅವಂಗ ಹೇಳಿನಿ, ಬಟ್ ಅವ ಎಲ್ಲ ತಲೆಗೆ ಹಾಕೊಂಡಿಲ್ಲ. ನಿಮ್ದು ಹೆದರಿಕೆ ಭಾಳ ಐತೆ ಅವಂಗ.
ದುಡ್ಯಾಕ ಬಂದಾನಂದ್ರ ಮತ್ತೆ ಹೆದರಬೇಕು ಮತ್ತ.
ನೋಡಪ್ಪ, ನಿನಗ ಮಗಳ ಚಲೋತ್ನಾಗ ಇರ್ಬೇಕಂತಂದ್ರ ಯೋಚನೆ ಮಾಡ್ಬಿಟ್ಟು ಹೇಳ ನನಗ.
ಮತ್ತೆ ಎಲ್ಲಾ ತಂದೆ ತಾಯಿ ಬಗ್ಸುದ ಅದ, ಮಕ್ಕಳು ಚಲೋ ಇರ್ಬೇಕಂತ ಬಗಸ್ತಾರ.
ನೀವೇನ ನಿಮ್ ಖುಷಿಗೋಸ್ಕರ ರೊಕ್ಕ ಗಿಕ್ಕ ನೋಡಿ ನಮ್ಗೆ ಮಾಡಿ ಕೊಟ್ಟು ಬಿಡ್ತೀರಿ. ನಾವ್ ಅಲ್ಲಿ ಕಣ್ಣೀರ್ ಹಾಕೊಂತ ಬಾಳೆ ಮಾಡ್ಬೇಕಾದ್ರ ನಮ್ ಕಷ್ಟ ನಮಗ್ ಗೊತ್ತಿರ್ತೈತಿ. ನೀವೇನ್ ಮದ್ವಿ ಮಾಡಿ ಕಳಿಸ್ಬಿಡ್ತೀರಿ ನಮಗ.
ಯಾರೋ ತಂದೆ ತಾಯಿ ಕೂಡ ಮಕ್ಕಳು ಬರೀ ದುಡ್ದಾಗಿರ್ಲತ್ತ, ಒಳಗ್ ಚಲೋ ಸಂಪ್ರದಾಯ ಇರ್ಲತ್ತ ಬಯಸ್ತಾರವ.
ನೋಡ್ ತಂಗಿ, ಅವನು ಚಂದ ಚಲುವಿ ನೋಡಿದ್ರ ಈಗ ನಿನ್ ಹೊಟ್ಟೆ ತುಂಬುದಿಲ್ಲ. ದುಡಿಲಿಕ್ಕಂದ್ರ ನೆಲಿ ಇಲ್ಲ. ನೋಡಿ ವಿಚಾರ ಮಾಡ. ದೂರದ ಬೆಟ್ಟ ಕಣ್ಣಿಗೆ ಚಂದ ಕಾಣಿಸ್ತೈತಿ.
ಅಪ್ಪ, ನಾನು ಅವಂದು ಅಂದ ಚಂದ ನೋಡಿಲ್ಲ. ಅವ ನಮ್ದು ಮನ್ಯಾಗ ಇಲ್ಲಿ ಮೈ ಬಗ್ಗಿಸಿ ಕೆಲಸ ಮಾಡ್ತಾನಲ್ಲ, ಅದನ್ನ ನೋಡಿ ನಾ ಅವಂಗ.
ಅಂದ್ರೇನು ಇಬ್ರು ಗಂಡ ಐತಿ ಒಟ್ಟೇನ ದುಡ್ಕೋತಾರ ಹೋಗೋರನ್ನಾಗತ್ತೀಗ ನೀವು?
ಹ್ಞೂ ಅಪ್ಪ, ಗಂಡ ಹೆಂಡತಿ ಆಗಿದ್ಮೇಲೆ ದುಡ್ಕೊಂತ ಹೋಗುದ್, ಮತ್ತ ದುಡಿದ್ರಲ್ಲ ನಮಗ್ ತಿನ್ನಕ್ ಸಿಗುದು.
ಇದೇನ್ ನಮಗೆ ವಿಷಯ, ನಮಗೇನ ಪಕ್ಕ ಮನ್ಸಿಗೆ ಬರುದಿಲ್ಲ ನೋಡ್ ತಂಗಿ. ನೋಡಿ ವಿಚಾರ, ನಮ್ಮ ವಿಚಾರ ಅಂತೂ.
ಅಣ್ಣ ಅಪ್ಪ ಅಂತೂ ಹೊರಗ್ ಹೋದ್ರ ಇವ್ರೇನ್ ನನ್ ಮಾತಿಗ್ ಹೂ ಅನ್ನಂಗಿಲ್ಲ, ನನಗ ಸುರೇಶಗ್ ಮದ್ವಿ ಮಾಡ್ಕೊಡಂಗಿಲ್ಲ. ಇವ್ರೀಗ ಆ ಕಡೆ ಹೋಗ್ಯಾರ ಅಂದ್ರ ಅವ್ನ ಅಂತಲ್ಲಿ ಹೋಗ್ಯಾರ ಪಕ್ಕ. ಅವಂಗ ಏನಾರ ಒಂದ್ ಹೇಳಿ ಒಟ್ಟ ಓಡ್ಸಕ್ ನಿಂತಾರ. ಆದ್ರ ಅವ್ನ ನಾ ಓಡ್ಸಕ್ ಬಿಡಂಗಿಲ್ಲ. ನಾ ಹೋಗುದ್ ಬರೋದ್ ಮಾಡ್ತೀನಿ, ಅಲ್ಲಿ ಹೋಗ್ ನೋಡ್ತೀನಿ, ಕಳ್ಸಿದ್ರ ಕಳ್ಸ್ಬೋದು. ಅವ್ ಹೆಂಗ್ ಹೋಗ್ತಾನ ನಾನು ನೋಡ್ತೀನಿ.
ನೋಡ್ ಸಂಗು, ಇದು ಮಂದಿ ಮುಂದೆ ಹೇಳುವಂತ ವಿಷಯನೂ ಅಲ್ಲ.
ಹಾಪ.
ಅಕ್ಕಿ ಮಗಳು ಪೂಜೆನೂ ಭಾಳ ಹಠ ಮಾಡಿದಾಳ. ಅಕ್ಕಿಗೆ ಏನ್ರ ನಾವು ಅಂದೇವಂದ್ರ ಏನ್ರ ಮಾಡ್ಕೊಂಡಿದ್ರೆ ಹೆಚ್ಚು ಕಡಿಮೆ ಮಾಡ್ಕೊಂಡ್ರ ಭಾಳ ವಜ್ಜಕತಿ, ಊರಾಗ ಅಡ್ಡಾಡೋದು ವಜ್ಜಕತಿ.
ಹೌದಪ್ಪ.
ಮೊದಲ ಇವು ಸೂರ್ಯನ ಮೊದಲ ಕಂಡೀಷನ್ ಮಾಡ್ಕೊಂಡು ಕೇಳ್ಕೊಂಡು ಒಂದ್ ಏನೇನ ಹೆಕ್ಕಿಕತ್ರ ಕೇಳ್ಕೊಬೇಕು. ಅದು ಭಾಳ ಸಹನ ಸುಖಿಲಿ ಕೇಳ್ಕೊಬೇಕು. ನಾವು ಕೇಳಿದ ಅಕ್ಕಿಗೂ ಗೊತ್ತಾಗಿರ್ಬಾರ್ದು. ಭಾಳ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ಬೇಕು ಈಗ ನಾವು.
ನಡಿಪ್ಪ ನೋಡೋಣ.
ಯಾಕಂದ್ರೆ ನಮ್ಮ ಮರ್ಯಾದೆ ಪ್ರಶ್ನೆ ಐತಿ ಈಗ ಊರಾಗ. ಆ ವಿಚಾರ ಮಾಡ್ಕೊಂಡು ಅವನು ಕೇಳ್ಕೊ, ಅವನು ಏನೈತೆ ಹೆಕ್ಕಿಕತ್ತ.
ಏನಪ್ಪ ಒಟ್ಟ ಖಾನಾಲಿ ಏನ್ಲ ಎಲ್ಲಿದ ನೀವು?
ಇರ್ತಾನ ಮಸೀದ್ ಹೋಗ್ತಾನ, ಏನ್ರ ದಗದ ಮಾಡಕತ್ತಿರ್ಬೇಕು ಮಗ, ಕೇಳ್ಕೊ ನಾವು.
ಯಪ್ಪ, ಅವ ತುತ್ತು ಕೂಳಿಗಾಗಿ ಊರ್ ಬಿಟ್ಟು ಬಂದವ, ಇಂಥ ಕೆಲಸ ಮಾಡಂಗಿಲ್ಲ ಅನ್ಸ್ಬೋದು ನನಗ.
ಏನು ಹೇಳಕ್ ಬರುದಿಲ್ಲ ತಮ್ಮ, ಯಾವ ಹೊತ್ತಿನಾಗ ಯಾವ ಹಾವು ಇರ್ತೈತಿ ಹೇಳಕ್ ಬರುದಿಲ್ಲ. ಆದ್ರೂ ಕೇಳಂಗ್ ಕೇಳೋಣಲ್ಲ. ಈ ನಮ್ಮ ಮಗಳದ ತಪ್ಪಿರ್ಲಿ ಅವನದರ ತಪ್ಪಿರ್ಲಿ, ಸ್ವಲ್ಪ ಸಣ್ಣ ಸುಖಿಲಿ ಕೇಳ ಮೊದಲು. ಈಗ ಅವನು ಈ ಕಡೆ ಕೇಳಕ್ ಬಂದಿತ್ತು, ಮುಂದೆ ವಿಚಾರ ಮಾಡಕ್ ಬಂದಿತ್ತು.
ಬಾಪ ನೋಡು ಏನ್ ಮಾಡತ್ತ.
ಬಾಳೆ ಗಿಡ ಕೊಟ್ಟವ್ರ ಏನ್ ಹಂಗ ಹೋಗಿ ಹೋಗಿ ಬಿಡ್ತಾರ.
ಯಪ್ಪ ಸುರೇಶ್, ಏನ್ ಮಾಡತ್ತಿ?
ನಮಸ್ಕಾರ ರೀ. ಯಾಕ ಈ ಕಡೆ ಬಂದ್ರಿ ಬಿಸಿಲಾಗಿ ತೆಳಗ?
ನೋಡಕ್ ಬಂದಿದ್ದೇವಿ.
ಹಾಂ ಹಾಂ ಅಲ್ಲ ಹೇಳಿ ಫೋನ್ ಹಚ್ಬೇಕಿಲ್ರಿ, ನಂದು ಫೋನ್ ಸ್ವಿಚ್ ಆಫ್ ಆಗೈತ್ರಿ, ಕರೆಂಟ್ ಇಲ್ಲ, ಬ್ಯಾಟ್ರಿ ಫೋನ್ ಅಲ್ಲೇ ಐತ್ರಿ.
ನೋಡ್ ಸುರೇಶ, ಈಗಿನ ಕಾಲದಾಗ ಯಾರನ್ನ ನಂಬಬೇಕು ಯಾರನ್ನ ಬಿಡ್ಬೇಕು ಒಂದು ಗೊತ್ತಾಗಲ್ಲ ನೋಡಪ್ಪ.
ಏ ಹೌದ್ರಿ, ಜನಾನು ಭಾಳ ಸುಮಾರು ಐತ್ರಿ, ಏನ್ ಆಟ ಪಟ್ನ ನಂಬುವಂಗಿಲ್ರಿ. ಯಾಕ್ರಿ ಇವತ್ತು ನನ್ನ ಮುಂದೆ ಇಂಥ ವಿಷಯ ಎಲ್ಲ ಮಾತಾಡಕತ್ತೀರಿ?
ಏನಿಲ್ಲ, ಉಂಡ ಮನೆಗೆ ದ್ರೋಹ ಬಗೆಯವ್ರ ಭಾಳ ಮಂದಿ ಇದಾರ. ಸ್ವಲ್ಪ ಎಲ್ಲ ಜಗತ್ತಿನಾಗ ನೋಡಕತ್ತೀವಿ ನಾವು.
ಇರ್ತಾರ್ರಿ ಮತ್ತೆ ಜಗ ಅಂದ್ಮ್ಯಾಗ ಒಳ್ಳೆಯವರು ಇರವ್ರ, ಕೆಟ್ಟವರು ಮತ್ತೆ ಇರವ್ರಲ್ರಿ. ಅಲ್ಲ ನನಗೆ ಯಾಕೋ ನಿಮ್ದು ದಿವಸ ಮಾತಾಡೋ ಶೈಲಿನೇ ಬೇರೆ, ಇವತ್ತು ಯಾಕೋ ಫರ್ಕ್ ಬರತ್ತ ಮಾತು ಯಾಕ್ರಿ?
ನೋಡಪ್ಪ, ಈಗ ಸುತ್ತಾಡಿ ಬಳಸು ಮಾತಾಡಿದ್ರಿಂದ ಉಪಯೋಗ ಇಲ್ಲ.
ಹೇಳ್ರಿ, ಏನ್ ನನ್ನಿಂದ ಏನು ತಪ್ಪಾಗೈತೆ ಹೇಳ್ರಿ.
ಈಗ ನಮ್ಮ ಪೂಜಾ ನಮ್ಮ ಮುಂದೆ ಎಲ್ಲ ನಿನ್ನ ವಿಷಯ ಹೇಳ್ಯಾಳ ಒಂದ್ ಅರ್ಧ. ಅದೇ ಖರೆ ಐತು ಒಂದ್ ಸುಳ್ಳು ಐತು
ಅದನ್ನ ಕೇಳಕ್ ನಾವು ಬಂದಿದ್ದಿಲ್ಲ.
ನೋಡ್ರಿ, ಅನ್ನ ಭಾಳ ಹಿಚ್ಕುದ್ ಬೇಡ, ಇಟ್ಟು ಅನ್ನ ಹಿಚ್ಕಿದ್ರೆ ಗೊತ್ತಾಗ್ಬಿಡುತ್ತೆ ಅನ್ನ ಕುದ್ದೈತಿ ಇಲ್ಲ ಎಂಬುದು. ಹಾ ರೀ.
ಒಂದ್ ಅಗಳು ನೋಡಿದ್ರೆ ಗೊತ್ತಾಕತಿ.
ಹಾಗ ನಾನು ತಪ್ಪಿಸ್ತಾನೆ ರೀತಿ ಮಾತಾಡಕತ್ತೀರಿ, ನನಗೆ ಅರ್ಥ ಆಗಲ್ದು.
ತಪ್ಪು ನಿಂದತ್ತ ನಾವ್ ಹೇಳಾಕ ಬಂದಿಲ್ಲ, ಕೇಳಾಕ ಬಂದೇವ್ ನಾವು. ಏನೈತಿ ನಿಮ್ದು ಹಕ್ಕಿಕತ್ತ?
ನಮ್ಮ ಪೂಜಾನ್ ಬಗ್ಗೆ ನಿನ್ನ ಮನಸ್ನಾಗ ಏನೈತಿ?
ನಾನು ನೋಡ್ರಿ, ನಾವು ಪರದೇಶಿ, ತಂದಿಲ್ಲ ತಾಯಿಲ್ಲ, ಏನೋ ನಿಮ್ಮ ಫ್ರೆಂಡ್ ಇಲ್ಲಿ ಕಳಿಸಿದ್ರು, ಕೆಲಸ ಆತು, ಒಂದು ಹೊತ್ತು ಊಟ ಸಿಗತ್ತ ನಾವು ಇಲ್ಲಿ ಬಂದೆವು. ಅದನ್ನ ಬಿಟ್ಟು ನಾವು ಬೇರೆ ಭಾವನೆ ಇಲ್ಲ. ಮತ್ತು ನಾನು ಇಷ್ಟೆಲ್ಲ ನೀವು ನಾನು ಕೇಳಾಕತ್ತೀರಿ ಅಂದ್ರೆ ನಾನು ಸ್ವಲ್ಪ ಹೇಳಬೇಕಾಕತಿ.
ಅದ ಏನೈತೆ ನೀನ್ ಹಕೀಕತ್ ಹೇಳ.
ನೋಡ್ತಮ್ಮ, ಊರಾಗ ನಮ್ದು ಹವಾ ಹೆಂಗೈತಿ, ಡಿಗ್ನಿಟಿ ಹೆಂಗೈತಿ, ವರ್ಚಸ್ ಹೆಂಗೈತಿ. ನಾವು ದಾರ್ಯಾಗ ಹೊಂಟ್ರ ಕುಂತವ್ರ ಸತಿ ಎದ್ದು ನಿಂತು ಸಲಾಮ್ ಹೊಡಿತಾರ. ಅಂತದ್ರ ನೀ ದುಡಿಯಾಕ ಬಂದ ಮಗ.
ನಾ ಏನು ಮಾಡಿಲ್ಲ ಸೌಕರ, ನಾ ಏನು ಮಾಡಿಲ್ಲ. ಅವರು ಸಣ್ಣವ್ರಿ, ನಾ ಸಣ್ಣ ಬುದ್ಧಿ ಅವ್ರಿಗೆ ಭಾಳ. ನಾ ನಿಮ್ಮ ಮುಂದೆ ಹೆಂಗೆ ಹೇಳಿದ್ರಿ ಹಾಗಾದ್ರೆ ಅವರು ಮೊನ್ನೆ ಬಂದ್ರಿ, ಮೊನ್ನೆ ಬಂದ ಹಿಂಗೆ ನಿನ್ನ ಗುಣ ಇಷ್ಟ ಆಗ್ಯಾವು ಹಿಂಗೆ ಇತ್ತಂದ್ರು. ನಾನಿ ಇದ ಮಾತು ಇನ್ನೊಮ್ಮೆ ಬಂದಿರಿ, ಒಟ್ಟ ಅನ್ಬ್ಯಾಡ್ರಿ, ನಾವು ತೂತ್ ಕೂಳಿಗಾಗಿ ನಿಮ್ಮ ಮಧ್ಯಾಕ ದುಡ್ಯಾಕ ಬಂದವರು ನಾವು, ಮತ್ತೆ ಹಿಂಗೆ ಅನಾಕತ್ರ ನಾನು ರಾತ್ರಿ ರಾತ್ರಿ ಮನೆ ಬಿಟ್ಟು ಹೋಗಿ ಬಿಡ್ತೀನಿ ನೋಡ್ರಿ ಸಾವ್ಕಾರ್ತಿ, ಪಗಾರ ಕೊಡ್ಲಿ ಬಿಡ್ಲಿ ತಿಂಗಳಿಂದ. ಅದೇನು ಗೊತ್ತಿಲ್ಲ, ನಮ್ಮ ಅಣ್ಣ ನಮ್ಮಪ್ಪ ನನ್ನ ಮಾತು ಕೇಳಂಗಿಲ್ಲ, ಅವ್ರನ್ನ ಹೇಳಿದ್ರೆ ಕೇಳ್ತಾರ, ದೊಡ್ಡ ಸಾವ್ಕಾರ ಮನೆಗೆ ಕೊಡ್ತಾರತ್ತ, ಅವ್ರ ಗುಣ ಚಂದ ಇರಂಗಿಲ್ಲ, ಅವ್ರ ರೊಕ್ಕ ಕಟ್ಟ ಶ್ರೀಮಂತ, ಅವ್ರ ಹೃದಯ ಶ್ರೀಮಂತಿಗೆ ಇರಂಗಿಲ್ಲ, ಅದಕ್ಕೆ ತಿಂಗ್ ಭಾಳ ಭಾಳ ಹೇಳಾಕತ್ರ ಅವ್ರು. ಅವ್ರ ಮುಂದೆ ನಾನ ಸಣ್ಣವಾಗಿಬಿಟ್ನಿ.
ಸುರೇಶ, ಒಂದ ಕೈಯಿಂದ ಚಪ್ಪಾಳೆ ಆಗುದಿಲ್ಲ, ಎರಡು ಕೈ ಕೂಡಿದ್ರ ಚಪ್ಪಾಳೆ ಆಕಾವು. ನಿಂದು ತಪ್ಪೈತಿ, ಇಲ್ಲ ಅನ್ಬೇಡ.
ಸುರೇಶ್ ಸುರೇಶ,
ನಾ ಅಂತೂ ಹೇಳ್ತೇನೆ, ಆಕೆ ಲವ್ ಮಾಡಿಲ್ರಿ, ನಾನು ಲವ್ ಮಾಡಿಲ್ಲ, ಅವ್ರ ಮ್ಯಾಗ ಪ್ರೀತಿ ಇಲ್ಲ, ಅವ್ರಿಲ್ಲ, ಅವ್ರ ಆಕಾಶ ನಾ ಭೂಮಿ ರೀ. ಅವರು ಪ್ರೀತಿ ಮಾಡ್ತೀವತ್ ಬಂದ್ರು, ನೀವು ಇದ ಒಮ್ಮೆ ಅಂದ್ರಿ ಹಿಂಗ ಅನ್ನಾಕತ್ರ ನಾನು ಮನಿ ಬಿಟ್ಟು ಹೋಕಿನಿ ಅಂತ ಏನ್ರಿ ಅವ್ರಿಗೆ. ಮತ್ತ ನಾನೇ ನಿಮ್ಮನ್ನ ಹೇಳ್ಬೇಕತ್ತಿ ಈ ವಿಷಯ ಅಂದ್ರು ಕೂಡ ಮತ್ತ ಸಣ್ಣ ಬಾಯಿ ದೊಡ್ಡ ಮಾತು ಬರಬಾರತ್ನ ಅಂಜಿ ಬಿಟ್ಟಿನ್ರಿ.
ಅಲ್ಲ ಅಲ್ಲ ಸುರೇಶ, ನೀ ಹೇಳುದಿತ್ತಂದ್ರ ಮೊನ್ನೆ ಹೇಳ್ತಿದ್ದ ಆ ವಿಷಯ, ನಾವ್ ಕೇಳ್ದ ಹೇಳ್ತಿದ್ದಿಲ್ಲ ನೀನು.
ಇಲ್ರಿ, ಅವ್ರು ಚೇಷ್ಟೆ ಏನ ಮಾಡ್ತಾರತ್ ನಾ ಹಿಂಗ ಬಿಟ್ಟಿನ್ರಿ. ಅವ್ರು ಈ ನಮೂನಿ ಸೀರಿಯಸ್ ಆಗುದು ಅವ್ರಿಗೆ ನಿಮ್ಮ ಮುಂದೆ ಹೇಳಿದ್ರೇನ್ರಿ ಈಗ?
ನೋಡ್ತಮ್ಮ, ಒಬ್ಬಕ್ಕೆ ಮಗಳು ಅಂತೇಳಿ ಮುದ್ದು ಮಾಡಿ ಬೆಳೆಸೀನಿ. ಹಾ, ನಾಲ್ಕು ಮಂದಿ ಏನತ್ತಾರ ನನಗ, ನಮ್ಮ ಅಂತಮ್ರ ಏನತ್ತಾರ, ಎಂತವ್ ಎಂತ ಕೊಡ್ತೀವಿ ಮಗಳ ಅಂತ ಕೇಳ್ತಾರ ನಾನು.
ನಾ ಅವ್ರ ಮ್ಯಾಗ ಕಣ್ಣು ಹಾಕೋದು ನನ್ ತಪ್ಪಾಗ್ ಬಿಟ್ರಿ, ನಾ ಕಣ್ಣು ಹಾಕಿಲ್ರಿ ಅವ್ರ ಮ್ಯಾಗ, ಅವ್ರ ಸಾವ್ಕಾರ್ತಿರ ಮ್ಯಾಗ ನಾನು ಬೇರೆ ಭಾವನಾನೇ ಇಲ್ಲ. ಮತ್ತ ಅವ್ರು ಭಾಳ 2 ದಿವಸ ಆತ್ ನನಗ ಏನ್ ಮಾಡಿದಿ ಏನ್ ಮಾಡಿದಿ, ಇವತ್ತು ಸಂಜೆ ತಗ ಟೈಮ್ ಕೊಟ್ಟಾರ ನೋಡ್ರಿ. ನಾನು ಸಂಜೆನಕ್ಕೂ ನೀ ನನ್ಗೆ ಹೇಳ್ಬೇಕು, ನಮ್ಮ ಅಪ್ಪನ ಅಣ್ಣನ ಒಪ್ಪಿಸಿ ನಾನು ನಿನ್ನ ಲಗ್ನ ಹಾಕಿನಿ, ಅವ್ರ ನಮ್ಮಪ್ಪ ನಮ್ಮ ಅಣ್ಣ ಹ್ಞೂ ಕೇಳಿ ನೋಡ್ತೀನಿ ಅಂತ ನನಗೆ ಟೈಮ್ ಕೊಟ್ಟಾರೆ. ನಾ ಹಿಂಗ ಅನಾತ್ರ ನಾ ಮನೆ ಬಿಟ್ಟು ಹೋಗಿನಿ ಅಂತ ಹೇಳಿ ಅವ್ರಿಗೆ.
ಅವ ನಿಮ್ ತಮ್ಮ ಇದ್ದಲ್ಲ, ಅವ ಗಿಡ್ಡ, ಅವ ಎಲ್ಲದ ನಮಗ.
ನಮ್ಮ ದೊಡ್ಡವ್ರು ಬಂದ್ರಿ, ಅಲ್ಲೇನೋ ಕಾರ್ಯ ಐತಿ ಲಗ್ನ ಐತಿ ಅದಕ್ಕೆ ಬಾ ಅಂತೇಳಿ ನಿನ್ ರಾತ್ರಿ ಬಂದು ಕರ್ಕೊಂಡ್ ಹೋಗ್ಯಾರ್ರಿ.
ಮತ್ತ ಅವ ಏನ್ರ ನಡಬರ್ಕಟ್ಟ ಸಂಶಯ ಏನ್ರ ಮಾಡ್ಯಾನ
ಯಪ್ಪ.
ಇಲ್ಲ ಇಲ್ಲ.
ಪ್ಲಾನ್ ಹೆಂಗೈತಿ ಗೊತ್ತೇನದ?
ಹ್ಮ್.
ದಡವನ್ ಮನಿಗೆ ಅವನ್ ಕಳ್ಸ್ಯಾನ. ಸಂಜೆಗೆ ನಮ್ ತಂಗಿ ಟೈಮ್ ಕೊಟ್ಟಾಳ, ಕರ್ಕೊಂಡ್ ಸಣ್ಣಗ ಜಾಗ ಬಿಡ ನೋಡು ಒಟ್ಟ.
ಅಯ್ಯಪ್ಪು, ಇಲ್ರಿ ಸಾವ್ಕಾರ.
ಈ ನಮ್ನಿ ಪ್ಲಾನ್ ಐತಿ.
ಯಾಕಂದ್ರೆ ನಿಮ್ ತಾವು ಬಾಳ ಉಡಾಳಿದ್ದವ.
ಏ, ಅವ ಉಡಾಳಂದ್ರ ಇಂಥ ಹೊಲಸ್ ಕೆಲ್ಸ ಏನ ಇಲ್ರಿ. ಅವ ಮೊನ್ನೆ ಹೋಗ್ಯಾನ್ರಿ ಅವ. ಯಪ್ಪು.
ಲವ್ ಲೆಟರ್ ಕೊಡುದು ಹಂಗ ಹಿಂಗ ಏನ್ರ ಮತ್ತ.
ಚೇಷ್ಟಿ ಮಾಡ್ತಿದ್ ಬಿಟ್ರಿ ಅವ್ನ ಮಾತು ಯಾರು ನಂಬ್ತಾರ? ನಾವ್ ಅವ್ನ ಮಾತು ನಂಬೇ ಇಲ್ರಿ. ನೀವು ಹಿಂಗ್ಯಾಂಗ ನನ್ ಮ್ಯಾಗ ಅಪವಾದ ಕೊಡಾತ್ರಿ? ನಾ ಆಯ್ತ್ರಿ.
ಅಪವಾದಲ್ಲ, ಈಗ ನಮ್ಮ ಮಗಳು ಪೂಜಾ ನಮ್ಮ ಮುಂದೆ ಹೇಳ್ಯಾಳ. ಈಗ ಲಗ್ನ ಆದ್ರ ನಿನ್ನ ಅಕ್ಕಿನತ್ ಕೂತಾಳ ಈಗ ಆಕಿ.
ನಾ ಏನು ರೀ, ಅವ್ರಿಗೆ ಭಾಳ ಸಲ ಬೀದೀನ್ರಿ ನಾನು. ನಾ ಇಲ್ಲ ನಿಮ್ಮ ಅಣ್ಣಾರಿಗೆ ನಿಮ್ಮ ಅಪ್ಪರ್ ಹೇಳ್ತ ಅನ್ಕೂಲ ಅವ್ರೇನಂದ್ರ ಗೊತ್ತೇನ್ರಿ ಸೌಕರ್ತಾರೆ, ಒಂದ ನೀ ನಮ್ಮ ಅಪ್ಪನ ಮುಂದೆ ನಮ್ಮ ಅಣ್ಣ ಮುಂದೆ ಹೇಳಿ ಕರೆ ಆದ್ರ ವಿಷ ಕೂಡ ಸೌತ್ ಅಂದ್ರಿ ಅವ್ರು. ಅದಕ್ಕಾಗಿ ಮುಂದೆ ಹೋದ್ರು ಸಾಯ್ತ, ನಾ ಹೋದ್ರ ಸಾತ್ಗಿತ್ತ ಸಾವ್ಕಾರ್ದ ಅಂತೇಳಿ ಅಂಜುಕೊಂಡು ನಾನು ಸುಮ್ಮ ಹೊಟ್ಟೆ ಹಾಕೊಂಡು ಕೆಲಸ ಮಾಡತ್ತೇನ್ರಿ ಅಪ್ಪ.
ಹೊಟ್ಟೆಗೆ ಹಾಕೊಳ್ಳೋದು ಹೆಂಗ್ರ ಇಡ್ಲಿ ಸದ್. ಈಗ ನಾವ್ ವಿಷ ತಗೋಬೇಕಾಗೈತಿ ಈಗ ಇಬ್ರು ಕೂಡ, ಅಪ್ಪ ಮಗ ಕೂಡಿ. ಈಗ ಊರ ನಮ್ಮ ಮರ್ಯಾದೆ ಏನೈತಿ ಗೊತ್ತತನ?
ಅಯ್ಯಪ್ಪ, ಇದು ಬಲಿ ಆತಲ್ರಿ. ನಾವು ಸುಮ್ಮ ಕೆಲ್ಸಕ್ಕತ್ ಬಂದಿದ್ರ ಇದು ಏನೋ ಬಡ್ರ ಮ್ಯಾಗ ಅದೇನಾತಾರಲ್ರಿ, ಹಂಗಾತದ ಅಪವಾದ.
ನೋಡ್ ಸುರೇಶ, ಆ ಸೂರ್ಯ ತಾಯಿ ಹೊಟ್ಟೆ ಹೋಗುಕ ಈ ಸೂರ್ಯ ಊರ್ ಬಿಟ್ಟು ಹೋಗಬೇಕ, ಊರ್ ಬಿಟ್ಟು ಹೋಗಬೇಕ.